Stock market ಕುಸಿಯೋ ಸಮಯನಾಗ ಎಲ್ಲ ಸಾಮಾನ್ಯ ಹೂಡಿಕೆದಾರರ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಕ ಭಯ ಪಡ್ತಾರ. ಬಟ್ ವಿಶ್ವದ ಅತಿ ದೊಡ್ಡ ಹೂಡಿಕೆದಾರರಾದ ವಾರೆನ್ ಬಫೆಟ್ ಅವರ ಸ್ಟಾಕ್ ಮಾರ್ಕೆಟ್ ಕುಸಿಯೋ ಸಮಯನ ಹಬ್ಬದ ಸಮಯ ಅಂತ ಅಂದಾರ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಾವು ಜಗತ್ತದ ಅತಿ ದೊಡ್ಡ ಹೂಡಿಕೆದಾರರಾದ ವಾರೆನ್ ಬಫೆಟ್ ಅವರ ಸ್ಟಾಕ್ ಮಾರ್ಕೆಟ್ ಕುಸಿಯುವಾಗ ಯಾವ್ಯಾವ ನಿಯಮಗಳನ್ನ ಬಳಸ್ತಾರಂತ ಅದ್ರ ಬಗ್ಗೆ ಡೀಟೇಲ್ದಾಗ ಸರಳವಾಗಿ ತಿಳ್ಕೊಳ್ಳೋಣ ಇವತ್ತಿನ ಈ ವಿಡಿಯೋನಾಗ. ಅದ ಕಾರಣ ಈ ವಿಡಿಯೋ ಲೈಕ್ ಮಾಡಿರ್ಕ್ಲಾದ್ರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕ್ಲಾದ್ರೆ ಸಬ್ಸ್ಕ್ರೈಬನ್ನು ಮಾಡಿರಿ. ನೋಡ್ರಿ ವೀಕ್ಷಕರೇ, ಒಂದನೇ ನಿಯಮ ಏನಂತಂದ್ರ ಸ್ಟಾಕ್ ಮಾರ್ಕೆಟ್ ಕುಸ್ಯಾತೈತಂತಂದ್ರ ಕುಸಿಯೋ ಹಿಂದ ಕಾರಣ ಏನೈತಿ ಅಂತ ನಾವು ನೋಡ್ಬೇಕೊಬ್ರ ಹೂಡಿಕೆದಾರರಾಗಿ. ಸ್ಟಾಕ್ ಮಾರ್ಕೆಟ್ ಪ್ರಮುಖವಾಗಿ ಕುಸ್ಯಾಕ ಎರಡು ಕಾರಣಗಳಿರ್ಬೋದ. ಅದ್ರಾಗ ಒಂದನೇ ಕಾರಣ ಇಂಟರ್ನಲ್ ಫ್ಯಾಕ್ಟರ್ಸ್, ಎರಡನೇ ಕಾರಣ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್. ಇಂಟರ್ನಲ್ ಫ್ಯಾಕ್ಟರ್ಸ್ ಅಂತಂದ್ರೆ ದೇಶನ್ಯಾಗನ ಅಥವಾ ಪರ್ಟಿಕ್ಯುಲರ್ ಕಂಪ್ನಿನ್ಯಾಗನ ಏನರ ಸಮಸ್ಯೆ ಇತ್ತಂತಂದ್ರೆ ಅದಕ್ಕೆ ನಾವು ಇಂಟರ್ನಲ್ ಫ್ಯಾಕ್ಟರ್ಸ್ ಅಂತೇವಿ. ಪ್ರಮುಖವಾಗಿ ಎಲ್ಲಿಯೂ ಇಂಟರ್ನಲ್ ಫ್ಯಾಕ್ಟರ್ಸ್ ಇತ್ತಂತಂದ್ರೆ ಅಲ್ಲಿ ನಾವು ಹೂಡಿಕೆ ಮಾಡಂಗಿಲ್ಲ, ಹೂಡಿಕೆ ಮಾಡಕ್ಕೆ ಅನ್ಸ್ತೇವಿ. ಬಟ್ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಇದ್ರ, ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಅಂತಂದ್ರೆ ಭಾರತದಾಗ ಏನೂ ಸಮಸ್ಯೆ ಇಲ್ಲ, ಯಾವುದೋ ಒಂದು ಪರ್ಟಿಕ್ಯುಲರ್ ಕಂಪ್ನಿನಾಗ ಸಮಸ್ಯೆ ಇಲ್ಲ, ಬಟ್ ಜಗತ್ತಿನಾಗ ಯಾವುದೋ ದೇಶನಾಗ ಏನೋ ಸಮಸ್ಯೆ ನಡೆದೈತಿ, ಆ ಸಮಸ್ಯೆದಿಂದ ಭಾರತದ ಮಾರುಕಟ್ಟೆ ಕುಸಿಯತೈತೆ ಅಂತಂದ್ರೆ ಅದಕ್ಕೆ ನಾವು ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಅಂತೀವಿ. ಅಂಥ ಸಮಯದಾಗ ನಾವು ಹೂಡಿಕೆ ಮಾಡಕ್ಕೆ ಅನ್ಸಂಗಿಲ್ಲ. ಕುಸಿಯೋ ಸಮಯನೂ ಒಂದು ಹೂಡಿಕೆ ಮಾಡಕ್ಕೆ ಒಳ್ಳೆ ಸಮಯ ಅಂತ ನಾವು ಕನ್ಸಿಡರ್ ಮಾಡಿ ಅವಾಗ ನಾವು ಚಲೋ ಚಲೋ ದೊಡ್ಡ ದೊಡ್ಡ ಕಂಪ್ನಿಗಳನ್ನ ಚಲೋ ಪ್ರೈಸ್ ಮ್ಯಾಗ ಬಾಯ್ ಮಾಡೋದ್ರ ಬಗ್ಗೆನ ಯೋಚನೆ ಮಾಡ್ತೇವಿ. ಅದ ಕಾರಣ ವೀಕ್ಷಕರೇ, ಈ ಪಾಯಿಂಟ್ ನಿಮ್ದ ತಲೆಯಾಗ ಇರ್ಬೇಕ. ಎರಡನೇ ಪಾಯಿಂಟ್ ಏನಂತಂದ್ರ be greedy when others are fearful. Stock market ಕುಸಿಯೋ ಸಮಯನಾಗ ಎಲ್ಲಾ ಹೂಡಿಕೆದಾರರ ಹೂಡಿಕೆ ಮಾಡಕ್ ಅನ್ಸ್ತಾರ ಮತ್ತು ಇದ್ದಿದ್ದು ಹೂಡಿಕೆಗಳನ್ನ ತಕೊಂಡ್ಬಿಡ್ತಾರ. ಅದ ಕಾರಣ ವಾರೆನ್ ಬಫೆಟ್ ಅವ್ರು ನಮಗ be greedy when others are fearful ಅಂತ ತಿಳಿಸಿದಾರ. ನೋಡ್ರಿ, ಮಾರುಕಟ್ಟೆನಾಗ ಎಲ್ಲಾ ಜನರು ಭಯ ಪಡಾತ್ರಂತಂದ್ರ ಒಳ್ಳೆ ಒಳ್ಳೆ ಶೇರ್ಗಳು ನಮಗ ಒಳ್ಳೆ ಒಳ್ಳೆ ವ್ಯಾಲ್ಯೂಯೇಷನ್ನಾಗ ಸಿಗ್ತಾವ. ಅದ ಕಾರಣ ಆ ಸ್ಟಾಕ್ ಮಾರ್ಕೆಟ್ ಬೀಳಾತೈತೆ ಅನ್ನೋ ಕಾರಣದಿಂದ ಅಂಜಿ ಎಕ್ಸಿಟ್ ತೊಗೊಳೋಕ್ಕಿಂತ ಧೈರ್ಯ ಮಾಡಿ ಯಾರು ಒಳ್ಳೆ ಕಂಪ್ನಿಗಳನ್ನ ಇದು ಒಂದು ಚಲೋ ಅಪರ್ಚುನಿಟಿ ಅಂತ ಬಾಯ್ ಮಾಡ್ತಾನಲ್ಲ ರೀ, ಅವ ಫ್ಯೂಚರ್ನಾಗ ರೊಕ್ಕ ಮಾಡ್ತಾನ, ಅವಂಗ ಒಳ್ಳೆ ಕಂಪ್ನಿಗಳು ಚಲೋ ವ್ಯಾಲ್ಯೂಯೇಷನ್ ಮ್ಯಾಗ ಸಿಗ್ತಾವಂತ ವಾರೆನ್ ಬಫೆಟ್ ಅವ್ರು ನಮಗೆ ಎರಡನೇ ನಿಯಮನಾಗ ತಿಳಿಸಿದಾರ. ಅದ ಕಾರಣ ಈ ಪಾಯಿಂಟ್ ನಿಮ್ದ ತಲೆಯಾಗ ಇರ್ಬೇಕ. ಮೂರನೇ ಪಾಯಿಂಟ್ ಏನಂತಂದ್ರ margin of safety. Margin of safety ಅಂತಂದ್ರ ಒಂದು ಸ್ಟಾಕ್ದೇನ ಆಕ್ಚುಯಲ್ ವ್ಯಾಲ್ಯೂಯೇಷನ್ ಐತಿ ಅದಕ್ಕಿಂತ ಕಡಿಮೆನಾಗ ಬಾಯ್ ಮಾಡೋದ. ಈಗ ಎಕ್ಸಾಂಪಲ್, ಇದು ನಂದ ಫೋನ್ ಐತಿ, ಈ ಫೋನದ ವ್ಯಾಲ್ಯೂ ಎಷ್ಟೈತಿ ಅಂತಂದ್ರೆ 50,000 ಐತಿ. 50,000ಕ್ಕಿಂತನೂ ನಾ ಕಡಿಮೆನಾಗ ಬಾಯ್ ಮಾಡೀನಿ ಅಂತಂದ್ರೆ ಅದು ನಂಗೆ ಬೆಸ್ಟ್ ಏನಿಲ್ಲ ರೀ. ಈ ಪ್ರೈಸ್ ವ್ಯಾಲ್ಯೂ ಕಳ್ಕೊಂಡ್ರೂ ನಾ ಲಾಭದಾಗನೇ ಇರ್ತೇನೆ. ಅದ ಕಾರಣ ಮಾರ್ಜಿನ್ ಆಫ್ ಸೇಫ್ಟಿ ಬಗ್ಗೆನೂ ತಿಳಿಸಿದಾರ. ಯಾವಾಗನು ಸ್ಟಾಕ್ ಮಾರ್ಕೆಟ್ನಾಗ ನಿಮಗೆ ಸ್ಟಾಕ್ ಮಾರ್ಕೆಟ್ ಏನು ಕ್ರ್ಯಾಶ್ ಆಗಿರ್ತೈತಿ ಅಥವಾ ಸ್ಟಾಕ್ ಮಾರ್ಕೆಟ್ ಏನು ಬೀಳ್ತಿರ್ತೈತಿ, ಅವಾಗನ ನಿಮಗೆ ಒಳ್ಳೆ ಸ್ಟಾಕ್ಗಳ ಅದ್ರದ ಆ್ಯಕ್ಚುಯಲ್ ವ್ಯಾಲ್ಯೂಕ್ಕಿಂತನೂ ಕಡಿಮೆ ವ್ಯಾಲ್ಯೂನಾಗ ಸಿಗ್ತಾವ.
ಅದ ಕಾರಣ ಮಾರ್ಜಿನ್ ಆಫ್ ಸೇಫ್ಟಿ ಏನೈತದ, ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆದಾಗನ ನಿಮಗೆ ಸಿಗ್ತೈತಿ, ಅದ ಸೇಫ್ಟಿ ನಿಮ್ಗೆ ಸಿಗ್ತೈತೆ ಅಂತನೂ ವಾರೆನ್ ಬಫೆಟ್ ಅವ್ರು ನಮಗೆ ಮೂರನೇ ನಿಯಮನಾಗ ತಿಳಿಸಿದಾರ. ಮತ್ತು ನಾಲ್ಕನೇ ನಿಯಮ ಏನಂತಂದ್ರ, ನಿಮಗೆ ಅರ್ಥವಾಗುವ ವ್ಯವಹಾರಗಳಲ್ಲಿ ಮಾತ್ರ ಹೂಡಿಕೆ ಮಾಡಿ. ಕುಸಿಯೋ ಸಮಯನಾಗ ಭಾಳ ಜನರು ನಿಮ್ಗೆ ಟಿಪ್ಸ್ ಕೊಡ್ತಾರ, ಅದ್ರಾಗ ಹೂಡಿಕೆ ಮಾಡ್ರಿ, ಇದ್ರಾಗ ಹೂಡಿಕೆ ಮಾಡ್ರಿ. ಆ ಟಿಪ್ಸ್ಗಳನ್ನ ಏನೂ ನಂಬುಲ್ದ ನಿಮ್ಗೆ ಕಂಪ್ನಿದ ಬಿಸ್ನೆಸ್, ಕಂಪ್ನಿದ ಮ್ಯಾನೇಜ್ಮೆಂಟ್, ಕಂಪ್ನಿದ ಫ್ಯೂಚರ್ ಗ್ರೋತ್, ಕಂಪ್ನಿ ಏನು ವಸ್ತು ತಯಾರು ಮಾಡ್ತೈತಿ ಆ ವಸ್ತುದ ಮ್ಯಾಗ ನಿಮಗೆ ಏನ್ರ ವಿಶ್ವಾಸ ಇದ್ರ ಅಂಥ ಕಂಪ್ನಿಗಳನ್ನ ಮಾತ್ರ ನೀವು ಕುಸಿಯೋ ಸಮಯನಾಗ ಬಾಯ್ ಮಾಡ್ಬೇಕ. ಏನ್ರೆ ಸ್ಟಾಕ್ ಮಾರ್ಕೆಟ್ ಕುಸಾತೈತಿ, ಯಾರೇ ಟಿಪ್ ಕೊಟ್ರ ಈ ಸ್ಟಾಕ್ ಫ್ಯೂಚರ್ನಾಗ ಇರ್ಬೋದ, ಹಂಗೆ ನೀವು ಹೂಡಿಕೆ ಮಾಡಬಾರ್ದ. ಅದ ಕಾರಣ ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗ್ತೈತಿ. ಸ್ಟಾಕ್ ಮಾರ್ಕೆಟ್ ಕುಸಿಯೋದಂತಂದ್ರೆ ಸಿಕ್ಕಿದ ಕಂಪ್ನಿಗಳನ್ನ ತಗೊಳ್ಳೋದಿಲ್ಲ, ನಿಮ್ಗೆ ಏನು ಅರ್ಥವಾಗ್ತೈತಿ ಅಂಥ ಕಂಪ್ನಿಗಳನ್ನಾಗ ಮಾತ್ರ ನೀವು ಕುಸಿಯೋ ಸಮಯನಾಗ ಹೂಡಿಕೆ ಮಾಡ್ಬೇಕಂತನೂ ವಿಶ್ವದ ಅತಿ ದೊಡ್ಡ ಹೂಡಿಕೆದಾರರಾದ ವಾರೆನ್ ಬಫೆಟ್ ಅವರ ತಿಳಿಸಿದಾರ. ಐದನೇ ಪಾಯಿಂಟ್ ನೋಡ್ರ, ಲಾಂಗ್ ಟರ್ಮ್ ಥಿಂಕಿಂಗ್. ಸ್ಟಾಕ್ ಮಾರ್ಕೆಟ್ನಾಗ ಯಾವಾಗನೂ ನೀವು ಒಂದು ಯಾವುದು ಕಂಪ್ನಿನಾಗ ಅಥವಾ ಯಾವುದು ಇಂಡೆಕ್ಸ್ನಾಗ ಹೂಡಿಕೆ ಮಾಡಿರಿ ಮತ್ತು ಭಾಳ ವರ್ಷ ತನಕ ಹೋಲ್ಡ್ ಮಾಡಿರಂತಂದ್ರೆ ನೀವೇನು ಸ್ಟಾರ್ಟಿಂಗ್ ಹೂಡಿಕೆ ಮಾಡಿರ್ತೀರಿ ಅವಾಗ ಎಷ್ಟು ರಿಸ್ಕ್ ಇರ್ತೈತಿ, ಆ ರಿಸ್ಕ್ 5-6 ವರ್ಷ ಬಿಟ್ಟೇ ಇರಂಗಿಲ್ಲ, ರಿಸ್ಕ್ ಕಡಿಮೆ ಆಗಿರ್ತೈತಿ. ಅದ ಕಾರಣ ವಾರೆನ್ ಬಫೆಟ್ ಅವ್ರು ಏನು ತಿಳಿಸಿದಾರಂತಂದ್ರೆ, ನೀವು ಒಂದು ಷೇರು 10 ವರ್ಷಗಳ ಕಾಲ ಇಟ್ಟುಕೊಳ್ಳಲು ಸಿದ್ಧರಿಲ್ಲದಿದ್ದರೆ ಅದನ್ನು 10 ನಿಮಿಷ ಕೂಡ ಇಡಬೇಡಿ ಅಂತನೂ ವಾರೆನ್ ಬಫೆಟ್ ಅವರ ತಿಳಿಸಿದಾರ. ಅದ ಕಾರಣ ಯಾವಾಗಲೂ ನಿಮ್ಮ ಥಿಂಕ್ ಲಾಂಗ್ ಟರ್ಮ್ ಇರ್ಬೇಕ. ನೀವು ಒಂದ್ ಯಾವ್ದು ಸ್ಟಾಕ್ ಅನ್ನ ಬಾಯ್ ಮಾಡೋಕ್ಕಿಂತ ಮೊದಲು ಯೋಚನೆ ಮಾಡ್ಬೇಕ. 10 ವರ್ಷ ಗಂಟ್ಲೆ ನಾ ಆ ಸ್ಟಾಕ್ನ ಇರ್ತೇನೋ ಇಲ್ಲೋ, ಆ ಸ್ಟಾಕ್ 10 ವರ್ಷ ತನಕ ಇರ್ತೈತೋ ಇಲ್ಲೋ, ಆ ಕಂಪ್ನಿ ಇರ್ತೈತೋ ಇಲ್ಲೋ, ಈಗ ತಗೊಂಡಿ 2-3 ತಿಂಗಳು ಬಿಟ್ಟು ಏನ್ರೆ ವಿಚಾರಗಳು ಬದಲಾದು ಅಂತಂದ್ರೆ ನೀವು ಹತ್ರ ಇಂದ ಎಕ್ಸಿಟ್ ತೊಗೋಬಾರ್ದು. ಅದ ಕಾರಣ ಈ ಕೋಟ್ನ ಹೇಳಿದ್ನಿ, ಅದು ಭಾಳ ಇಂಪಾರ್ಟೆಂಟ್. ಅದ ಕಾರಣ ನೀವು ಯಾವಾಗನೂ ಸ್ಟಾಕ್ ಮಾರ್ಕೆಟ್ ಕುಸಿದಾಗ ಏನ್ರೆ ಹೂಡಿಕೆ ಮಾಡ್ರ ನಿಮ್ಮದು ವ್ಯೂ ಲಾಂಗ್ ಟರ್ಮ್ದ ಇರ್ಬೇಕ. ಅದ ಕಾರಣ ದೀರ್ಘಾವಧಿ ದೃಷ್ಟಿಕೋನದಿಂದ ನೀವು ನೋಡ್ಬೇಕ. ಮತ್ತು ಲಾಸ್ಟ್ ಆರನೇ ಪಾಯಿಂಟ್ ಏನಂತಂದ್ರ, ನಗದು ಹಣವನ್ನು ಮೀಸಲಿಡಿ. ನೋಡ್ರಿ, ಯಾವಾಗನು ವಾರೆನ್ ಬಫೆಟ್ ಅವ್ರ ಸ್ವಲ್ಪ ಕ್ಯಾಶನ್ನ ರಿಸರ್ವ್ನ ಇಡ್ತಾರ, ಎಲ್ಲ ರೊಕ್ಕನ್ನ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಂಗಿಲ್ಲ. ಯಾಕೆ ರಿಸರ್ವ್ ಇಡ್ತಾರಂತಂದ್ರ, ಯಾವಾಗ ಸ್ಟಾಕ್ ಮಾರ್ಕೆಟ್ ಕುಸಿತೈತಿ, ಯಾವಾಗ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಗ್ತೈತಲ್ಲ ರೀ, ಅಂಥ ಸಮಯನಾಗ ಹೂಡಿಕೆ ಮಾಡಕ ಎಲ್ಲ ಅಮೌಂಟ್ ಇಟ್ಟಿರಂಗಿಲ್ಲ, ಸ್ವಲ್ಪ ಇಟ್ಟಿರ್ತಾರ. ಯಾಕಂತಂದ್ರೆ ಕ್ರ್ಯಾಶ್ ಆದಾಗ ಸ್ವಲ್ಪ ಹೆಚ್ಚು ಅಮೌಂಟ್ ಹಾಕಿರಂತಂದ್ರೆ ನಿಮಗೆ ಮಾರ್ಕೆಟ್ನಾಗ ಲಾಭ ಆಗೋ ಸಂಭಾವನೆ ಏನು ಹೆಚ್ಚಿರ್ತೈತೆ ಅಂತ ನಮಗೆ ವಾರೆನ್ ಬಫೆಟ್ ಅವರ ತಿಳಿಸಿದಾರ. ಇದೇನ ಸ್ವಲ್ಪ ರಿಸರ್ವ್ ಇರ್ತಾರಂತ ನೀ ಕ್ಯಾಶ್, ಅದಕ್ಕೆ ವಾರೆನ್ ಬಫೆಟ್ ಅವ್ರು ಯಾವ ರೀತಿ ತಿಳಿಸಿದಾರಂತ ಇದು ನೀವು ನೋಡ್ಬೇಕ. ನೋಡ್ರಿ, ಯುದ್ಧದ ಸಮಯದಾಗ ಮದ್ದು ಗುಂಡು ಇಟ್ಕೊಂಡಂಗಂತ ವಾರೆನ್ ಬಫೆಟ್ ಅವರೈತ ತಿಳಿಸಿದಾರ. ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಗೋದ ಯುದ್ಧ ಅಂತ ತಿಳ್ಕೊರಿ. ಯುದ್ಧದ ಸಮಯನಾಗ ಏನ್ ಬೇಕ್ರಿ ನಿಮ್ಮ ಕಡೆ ಎಲ್ಲಕ್ಕಿಂತ ಹೆಚ್ಚ ಮದ್ದ ಮತ್ತು ಗುಂಡುಗಳು ಬೇಕ. ಅದ ಕಾರಣ ಅದು ಮದ್ದು ಗುಡ್ಡದ ಕೆಲಸನ ಇದು ಕ್ಯಾಶ್ ಏನು ಇಟ್ಕೊಂಡಿರ್ತೇವೆ ರಿಸರ್ವ್ ಆದ್ ಮಾಡ್ತೈತೆ ಅಂತ ನಮ್ಗೆ ವಾರೆನ್ ಬಫೆಟ್ ಅವರನ್ನು ತಿಳಿಸಿದಾರ. ಅದ ಕಾರಣನು ವಾರೆನ್ ಬಫೆಟ್ ಅವ್ರ ಸ್ವಲ್ಪ ಕ್ಯಾಶ್ನಾಗ ಕುಂತಿರ್ತಾರ. ಯಾಕಂದ್ರೆ ಒಳ್ಳೆ ಅಪಾರ್ಚುನಿಟಿ ಯಾವಾಗ ಬರ್ತೈತೆ ಸ್ಟಾಕ್ ಮಾರ್ಕೆಟ್ನಾಗ ಹೇಳಕ್ ಬರಂಗಿಲ್ಲ. ಬಟ್ ಬಂದ್ರನು ಅವಾಗ ನಾವು ಹೂಡಿಕೆ ಮಾಡಕ್ಕೆ ಹಣವಿರ್ಬೇಕು. ಅದ ಒಂದು ಕಾರಣದಿಂದನೂ ಸ್ವಲ್ಪ ನಗದುವನ್ನು ಮೀಸಲಿಡಿ ಅಂತ ವಾರೆನ್ ಬಫೆಟ್ ಅವರ ಲಾಸ್ಟ್ ಪಾಯಿಂಟ್ನಾಗ ತಿಳಿಸಿದಾರಂತ ನಾವು ಅನ್ಬೋದ. ಓವರ್ ಆಲ್ ಮೇನ್ ತಿಳ್ಕೊರಿ, ತಾಳ್ಮೆ ಇದ್ದವನ ಮಾರ್ಕೆಟ್ನಾಗ ರೊಕ್ಕ ಮಾಡ್ತಾನ.
ಮಾರ್ಕೆಟ್ ಏರ್ತೈತಿ, ಬೀಳ್ತೈತಿ, ಅದಕ್ಕೆಲ್ಲ ಸಹಿಸ್ಕೊಂಡು ಯಾವ ಲಾಂಗ್ ಟರ್ಮ್ ತನಕ ಸ್ಟಾಕ್ ಮಾರ್ಕೆಟ್ನಾಗ ಅಷ್ಟೇ ಇಲ್ಲ, ಯಾವುದೂ ಫೀಲ್ಡ್ನಾಗನು ಯಾವುದೂ ವ್ಯಕ್ತಿ ಲಾಂಗ್ ಟರ್ಮ್ ತನಕ ಕೆಲಸ ಮಾಡಿದಂದ್ರೆ ಖಂಡಿತವಾಗಿ ಅದ್ರಾಗ ಅವ ಗೆದ್ದ ಹೋಗ್ತಾನಂತ ನನಗನ್ನಿಸ್ತೈತಿ. ಮತ್ತು ಅದ ವಾರೆನ್ ಬಫೆಟ್ ಅವ್ರನ್ನ ನಮಗೆ ತಿಳಿಸಾತಾರಂತ ನಾವು ಅನ್ಬೋದ. ಅದು ಒಂದು ಕಾರಣದಿಂದನೂ ಯಾವಾಗನೂ ಯಾರ ಕಡೆ ಧೈರ್ಯ ಇರ್ತೈತಿ ಅವ ರೊಕ್ಕ ಮಾಡ್ತಾನ. ಬಟ್ ಧೈರ್ಯ ಐತಂತ ಅತಿನೂ ಧೈರ್ಯ ಮಾಡಬಾರ್ದ. ಯೋಚನೆ ಮಾಡಿ ಕ್ಯಾಲ್ಕುಲೇಟೆಡ್ ರಿಸ್ಕನ್ನು ತೊಗೊಂಡು ಯಾವ ಧೈರ್ಯ ಮಾಡ್ತಾನ ಅವ ವೀಕ್ಷಕರೇ ಗೆಲ್ತಾನ ಮಾರುಕಟ್ಟೆನಾಗಂತ ನಮ್ಗೆ ಲಾಸ್ಟಿಗೆ ವಾರೆನ್ ಬಫೆಟ್ ಅವರ ತಿಳಿಸ್ತಾರ. ಓವರ್ ಆಲ್ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ನಿಮಗೆ ಗುರ್ತಾಗಿರ್ಬೋದ ವಾರೆನ್ ಬಫೆಟ್ ಅವರು ಸ್ಟಾಕ್ ಮಾರ್ಕೆಟ್ ಕುಸಿಯೋ ಸಮಯನಾಗ ಏನೇನು ನಿಯಮಗಳನ್ನು ಪಾಲಿಸ್ತಾರ ಅಥವಾ ಏನೇನು ನಿಯಮಗಳನ್ನು ಪಾಲಿಸ್ರ ಅಂತ ನಮಗೆ ತಿಳಿಸಿದಾರ ಅಂತ ನಿಮಗೆ ಡೀಟೇಲ್ದಾಗ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ವಾರೆನ್ ಬಫೆಟ್ ಅವ್ರದ ಮೆಚ್ಚಿನ ಪುಸ್ತಕ the intelligent investor ಅಂತೀವಿ, ಹತ್ರದನ ಬುಕ್ ಸಮ್ಮರಿ ಬಗ್ಗೆ ನಾ ಡೀಟೇಲ್ದಾಗ ವಿಡಿಯೋ ಮಾಡೇನಿ. ಅದಕ್ಕಾರನ ಈ ವಿಡಿಯೋ ಮುಗ್ಯಾನ ಆ ವಿಡಿಯೋನು ಹೋಗಿ ನೋಡ್ರಿ ಅಂದ್ರೆ ನಿಮ್ಗೆ ಇನ್ನೂ ಡೀಟೇಲ್ದಾಗ ಗೊತ್ತಾಗ್ತೈತಿ. ಕಾಫಿ can investing ಅಂತಾನು ಬುಕ್ ಐತಿ, ಅದ್ರ ಬಗ್ಗೆನೂ ಡೀಟೇಲ್ದಾಗ ನಾವು ವಿಡಿಯೋ ಮಾಡೀನಿ. ಯಾವ ಥರ ನಾವು ಚಲೋ ಕಂಪ್ನಿಗಳನ್ನ ಬಾಯ್ ಮಾಡ್ಬೋದ, ಏನು ಆಥರ್ ಅವ್ರು ತಿಳಿಸಿದಾರಂತ ಅದ್ರಾಗೂ ನಾ ಡೀಟೇಲ್ದಾಗ ಸರಳವಾಗಿ ತಿಳಿಸೀನಿ. ಅವ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಇದೈತಿ ಇವತ್ತಿನ ಈ ವಿಡಿಯೋ. ವಿಡಿಯೋ ಲೈಕ್ ಮಾಡಿದ್ರೆ ಲೈಕ್ ಮಾಡಿರಿ. ಧನ್ಯವಾದಗಳು.